Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು 1:30 ಆಗ್ತಾಯಿದೆ. ಸೊ 1:30ಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ನೈಟು ಸ್ವಲ್ಪ ಮಲ್ಕೋಬೇಕಾದ್ರೆ ಲೇಟ್ ಮಾಡಿ ಮಲ್ಕೊಂಡೆ. 10:30 11 ಆಗ್ತಾಯಿತ್ತು ಅಷ್ಟೇ, ಭಾಳ ಏನಿಲ್ಲ, 11ನೇ ಜಾಸ್ತಿ. ನಮ್ಮಲ್ಲಿ ಸ್ವಲ್ಪ 10 ಗಂಟೆ ಅಷ್ಟೊತ್ತಿಗೆ ಮಲ್ಕೊಂಡ್ಬಿಡ್ಬೇಕು, ಯಾಕಂದರೆ ನಿದ್ದೆ ಎಳೀತಾ ಇರುತ್ತೆ. ಇನ್ನು ನೈಟು ಒಂದು ಸೀರೆ ಹಾಕೋಣ, ನಿನ್ನೆ ನೈಟು ಒಂದು ಸೀರೆ ಹಾಕೋಣ, ಕುಚ್ಚು ಅದನ್ನು ಕಂಪ್ಲೀಟ್ ಮಾಡಿಬಿಟ್ಟು ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು 11 ಗಂಟೆ ತನಕ ಎದ್ದಿದ್ದೆ. ಅದಾದಮೇಲೆ ನಿದ್ದೆ ಜಾಸ್ತಿ ಬರ್ತಾಯಿತ್ತು. ಇನ್ನು ನಿದ್ದೆಯಲ್ಲಿ ಎಕ್ಕಡೆ ಬೇಕು ಆ ಕಡೆ ಹಾಕಿದ್ನಂದರೆ ಮತ್ತೆ ನಾನು ಬೆಳಗ್ಗೆ ಎದ್ದು ನಾನೇ ಬಿಚ್ಚಬೇಕು. ಅದಕ್ಕೋಸ್ಕರ ಬೇಡ, ಬೇಡವೇ ಬೇಡ, ನೈಟ್ ಹಾಕೊಳ್ಳೋದೇ ಬೇಡ, ಇನ್ನು ಬೆಳಿಗ್ಗೆ ಎದ್ದು ಹಾಕೋಣ ಅಂತ ಹೇಳ್ಬಿಟ್ಟು ಸೊ ಇಲ್ಲಿ ಎತ್ತಿಟ್ಟಿದ್ದೀನಿ. ಆಲ್ಮೋಸ್ಟ್ ನಿದ್ದೆ ಜಾಸ್ತಿ ಇರೋರು ನೈಟ್ ಏನು ಕೆಲಸ ಮಾಡ್ಲಿಕ್ಕೆ ಹೋಗಬಾರ್ದು, because ಅದು ಒಂದು ಬಿಟ್ಟು ಮತ್ತೊಂದು ಆಗಿಬಿಡುತ್ತೆ. ಅದಕ್ಕೋಸ್ಕರ ಬೆಳಗ್ಗೆ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಈಗ ಮನೆ ಕೆಲಸ ಎಲ್ಲ ನೀಟಾಗಿ ಮುಗಿಸ್ಕೊಂಡಿದ್ದೀನಿ. ಇನ್ನು ಏನೂ ಕೆಲಸ ಇಲ್ಲ. ಕೆಲವೊಂದು ಸಾರಿ ಕೆಲಸ ಇಟ್ಬಿಟ್ಟು ಕೆಲಸನ ಮಾಡ್ಕೊಂಡಿರ್ತೀನಿ. ನನಗೆ ಯಾವಾಗ ಹಾಕಬೇಕು ಅನಿಸುತ್ತೋ, ಯಾವಾಗ ಇಂಟ್ರೆಸ್ಟ್ ಜಾಸ್ತಿ ಬರುತ್ತೋ ಆವಾಗ ಕೆಲಸಗಳನ್ನು ಮಾಡ್ಕೊತೀನಿ. ಸ್ವಲ್ಪ ಬೇಜಾರಾಯಿತು ಅಂದರೆ ಮನೆ ಕೆಲಸ ಮಾಡ್ತೀನಿ, ಅಂದರೆ ಕ್ಲೀನಿಂಗ್ ಆಗಿರ್ಬೋದು, ಆಮೇಲೆ ಏನಾದರೂ ಕಬೋರ್ಡ್ಸ್ ಕ್ಲೀನ್ ಮಾಡೋದು, ಬಟ್ಟೆಗಳನ್ನು ನೀಟಾಗಿ ಮಡ್ಚ್ಕೊಳ್ಳೋದು, ಈ ಥರ ಮಾಡ್ತಾಯಿರ್ತೀನಿ. ಡಿಪೆಂಡ್ ಆಫ್ my mood ಅಂತ ಹೇಳ್ಬೋದು. ಸೊ ಈಗ ಈ ಸೀರೆಗೆ ಇವತ್ತು ನಾನು ಕುಚ್ಚು ರೆಡಿ ಮಾಡೋಣ ಅಂತ ಹೇಳಿಬಿಟ್ಟು ನಿನ್ನೆ ನೈಟ್ ಏನಿಲ್ಲ, ಜಸ್ಟ್ ಮಾರ್ಕ್ ಮಾಡಿದ್ದೆ ಅಷ್ಟೇ. ಹಾಕಬೇಕು ಅಂತ ಅಂದ್ಕೊಂಡೆ, ಬಟ್ ಬೇಡವೇ ಬೇಡ, ಇನ್ನು ಬೆಳಗ್ಗೆ ಏಳಬೇಕಾದ್ರೂ ಕೂಡ ನಾವು ಲೇಟ್ ಮಾಡಿ ಎದ್ಬಿಟ್ಟಿರ್ತೀವಿ. ಮನೆ ಕೆಲಸ ಇರುತ್ತೆ, ಆಮೇಲೆ ಟಿಫಿನ್ ರೆಡಿ ಮಾಡೋದಿರುತ್ತೆ, ಸ್ಕೂಲಿಗೆ ಕಳ್ಸೋದಿರುತ್ತೆ. ಇನ್ನು ನಾನು ಲೇಟ್ ಮಾಡಿ ಎದ್ನಂದರೆ ಅವರಿಗೆಲ್ಲ ಕೆಲಸಗಳು ಲೇಟಾಗಿ ಆಗಿಬಿಡುತ್ತೆ. ಅದರಲ್ಲೂ ಎಕ್ಸಾಮ್ ಬೇರೆ ಅಲ್ವಾ, ಹಾಗಾಗಿ ಲೇಟ್ ಮಾಡಲಿಲ್ಲ. ಇನ್ನು ನಾನು ಮಲ್ಕೊಂಡ್ರೆ ಅವರು ಮಲ್ಕೋತಾರೆ, ನಾನು ಎಚ್ಚರಿದ್ನಂದರೆ ಅವರು ಕೂಡ ಎಚ್ಚರಿರ್ತಾರೆ. ಅದಕ್ಕೋಸ್ಕರ ನೈಟ್ ನಿದ್ದೆ ಕೆಡೋದೇ ಇಲ್ಲ. ನಾನು ರೇರ್ ನೈಟ್ ನಿದ್ದೆಗೆಡೋದು, ಏನಾದರೂ ಎಮರ್ಜೆನ್ಸಿ ಇತ್ತು ಹಾಕ್ಕೊಡೋದು ಅಂತಂದರೆ ಮಾತ್ರ ಎದ್ದಿರ್ತೀನಿ. ಸೊ ಇವಾಗ ಈ ಸೀರೆಗೆ ನಾನು ಕುಚ್ಚು ರೆಡಿ ಮಾಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀನಿ. ಈ ಸೀರೆ ಬಂದುಬಿಟ್ಟು ಬ್ಲೂ ಕಲರ್ನಲ್ಲಿದೆ, ಡಾರ್ಕ್ ಬ್ಲೂ ಆ್ಯಂಡ್ ಗೋಲ್ಡ್ ಕಲರ್ನಲ್ಲಿದೆ. ಸೊ ನೋಡಬೇಕು ಯಾವ್ದು ಮ್ಯಾಚ್ ಆಗುತ್ತೋ ಅದು ಡಿಸೈನ್ ನಾನು ಹಾಕೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಇನ್ನು ಅವರು ಡಿಸೈನ್ ಕಳಿಸಿದ್ದಾರೆ, ಯಾವ್ದು ಹಾಕಬೇಕು ಅದನ್ನು ಕಳಿಸಿದ್ದಾರೆ. ನನ್ನ ಮೇಲೆ ಬಿಟ್ಟರೆ ನಂಗೆ ತುಂಬ ಟೆನ್ಷನ್ನು, ಯಾಕಂದರೆ ನಮ್ಗಿಷ್ಟ ಆಗಿರೋದು ಅವ್ರಿಗಿಷ್ಟ ಆಗಬೇಕು, ಅವ್ರಿಗಿಷ್ಟ ಆಗಿರೋದು ನಮಗಿಷ್ಟ ಆಗಲ್ಲ, ಈ ಥರ ಆಗ್ಬಿಡುತ್ತೆ. ಸೊ ನಮ್ಮದು ಏನೋ ಇದ್ರ ವರ್ಕ್ ಇತ್ತು ಅಂದರೆ ನಾವು ಹೇಗೋ ಮಾಡ್ಕೊಂಬಿಡೋದು. ಬೇರೆಯವ್ರ ವರ್ಕ್ ಮಾಡಬೇಕು, ಬೇರೆಯವ್ರದ್ದು ಸ್ಯಾರಿಗೆ ಕುಚ್ಚು ಹಾಕಬೇಕು ಅಂದರೆ ಅವ್ರಿಗೆ ಇಷ್ಟ ಆಗಿರೋದು ಡಿಸೈನ್ ಕಳಿಸಿದ್ರೆ ಮಾತ್ರ ನಾನು ರೆಡಿ ಮಾಡ್ಕೋತೀನಿ. ಸೊ ಅವರು ಒಂದು ಡಿಸೈನನ್ನು ಕಳಿಸಿದ್ದಾರೆ, ಆ ಡಿಸೈನ್ ಈಗ ಸ್ಟಾರ್ಟ್ ಮಾಡಬೇಕು.
ಓಕೆ ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಅದನ್ನು ರೆಡಿ ಮಾಡ್ಕೊಂಬಿಡೋಣ. ನೋಡೋಣ ಇವತ್ತು ಎಷ್ಟೊತ್ತಾದರೂ ಪಟ ಪಟ ಅಂತ ಹೇಳ್ಬಿಟ್ಟು ಇದಿಷ್ಟು ಕೆಲಸ ಮುಗಿಸ್ಕೊಂಬಿಟ್ಟಂದರೆ ಮನಸ್ಸಿಗೆ ಏನೋ ಒಂದು ನೆಮ್ಮದಿ. ಯಾವಾಗ ಟೈಮ್ ಸಿಗುತ್ತೋ ಆವಾಗ ಕೆಲಸನ ಮುಗಿಸ್ಕೊಂಬಿಡ್ಬೇಕು.
ಫ್ರೆಂಡ್ಸ್, ಇನ್ನು ಕುಚ್ಚು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಆಲ್ರೆಡಿ 2 ಹಾಕಿದ್ದೀನಿ. ಇನ್ನೂ ಮಿಕ್ಕಿರೋ ಲೈನ್ಸ್ ಎಲ್ಲ ಈಗ ಕಂಪ್ಲೀಟ್ ಆಗಿಬಿಡುತ್ತೆ. ಇದೇನಿಲ್ಲ, ಒಂದು 2 ಅವರ್ಸಲ್ಲಿ ಆಗಿಬಿಡುತ್ತೆ. ಸೆಂಟ್ರಲ್ಲಿ ಬೇರೆ ಕಲರ್ ತೊಗೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಒಂದು ಬಿಟ್ಟು ಒಂದು ಕುಚ್ಚನ್ನು ರೆಡಿ ಮಾಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ಅಮ್ಮು ಕೂಡ ಬಂದುಬಿಟ್ಲು. ಇನ್ನೊಂದು ಹಾಫ್ ಉಳ್ದಿತ್ತಷ್ಟೇ, ಅದು ನೈಟ್ ಕಂಪ್ಲೀಟ್ ಮಾಡಿದ್ರೆ ಇವತ್ತು ಆಗಿಬಿಡೋದೆ. ಬಟ್ ಆದರೆ ನೈಟ್ ಮಾಡಿದ್ರಾಯ್ತು. ಸೊ ಈಗ ಇವಳು ಬಂದ್ಲಲ್ವ, ಇವಳು ಇರುವಾಗ ನನಗೆ ಯಾವ ಕೆಲಸ ಕೂಡ ಮಾಡೋಕ್ಕೆ ಬಿಡೋದೇ ಇಲ್ಲ. ಮಧ್ಯೆ ಮಧ್ಯೆ ಬಂದು ತುಂಬ ಇರಿಟೇಟ್ ಮಾಡ್ತಿರ್ತಾಳೆ, ಕಸ್ಕೊಳ್ಳೋದು, ನಾನು ಹಾಕ್ತೀನಿ ನನಗೂ ಕಲಿಸ್ಕೊಡು, ಇದನ್ನೆಲ್ಲ ಕೇಳ್ತಿರ್ತಾಳೆ. ಹಾಗಾಗಿ ಬೇಡವೇ ಬೇಡ ಅಂತ ಹೇಳಿಬಿಟ್ಟು ಸೊ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಇವಳಿಗೆ ಎಲ್ಲ ಡ್ರೆಸ್ ಚೇಂಜ್ ಮಾಡೋದು, ಆಮೇಲೆ ಫ್ರೆಶ್ ಅಪ್ ಆಗೋದು, ಇದನ್ನೆಲ್ಲ ಹೇಳ್ಕೊಡ್ತಾ ಇದ್ದೆ. ಇನ್ನು ಸೀರೆ ನೋಡಿ ಇಲ್ಲೇ ಇಟ್ಟಿದ್ದೀನಿ, ಇದನ್ನು ಕೂಡ ಈಗ ತೆಗಿಬೇಕು. ಅವಳು ಕೂಡ ಫ್ರೆಶ್ ಅಪ್ ಆಗ್ತಾ ಇದ್ದಾಳೆ.
ಫ್ರೆಂಡ್ಸ್, ಈಗ ಟೈಮ್ ಬಂದುಬಿಟ್ಟು 6:30ಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಈಗ ನಮ್ಮ ಅಣ್ಣ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡಿದ್ದಾರೆ. ಸೊ ಬಂದು ಪೂಜೆನ ನೋಡ್ಕೊಂಡು ಹೋಗು ಅಂತ ಹೇಳಿದರು. ಹಾಗಾಗಿ ನಾನು ಕೂಡ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಸೊ ಈಗ ಅಮ್ಮು ಕೂಡ ರೆಡಿ ಆಗಬೇಕು, ಹೊರಗಡೆ ಹೋಗಿದ್ದಾಳೆ. ಅಪ್ಪು ಕೂಡ ರೆಡಿ ಆಗ್ತಾ ಇದ್ದಾನೆ. ನಾನು ಹೋಗಿ ಪಟ ಪಟ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಸೊ ಹೋಗಿ ಪೂಜೆ ನೋಡ್ಕೊಂಬರ್ತೀನಿ. ಓಕೆನಾ? ಪೂಜೆ ಹೆಂಗೆ ಮಾಡಿದ್ದಾರೆ, ಏನೆಲ್ಲ ಮಾಡಿದ್ದಾರೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ನಾನಂತೂ ರೆಡಿ ಆದೆ. ಸೊ ಇಲ್ಲಿ ಒಬ್ಬರು ಅರ್ಶಿನ ಕುಂಕುಮ ಕರೆದಿದ್ದಾರೆ. ಸೊ ಅಲ್ಲಿ ಹೋಗಿ ಬಂದು ಆಮೇಲೆ ಆ ಕಡೆ ಹೋಗ್ತೀನಿ. ಸೊ ಸ್ವಲ್ಪ ಎಣ್ಣೆ ಮತ್ತು ಊದಿನ ಕಡ್ಡಿ ತೊಗೊಂಡು ಹೋಗ್ತಾ ಇದ್ದೀನಿ.
ಫ್ರೆಂಡ್ಸ್, ಇನ್ನು ನಾನಂತೂ ರೆಡಿ ಆಗಿದ್ದೀನಿ. ಏನಿಲ್ಲ, ಅಪಾರ್ಟ್ಮೆಂಟ್ ಅಂದರೆ ಬಹಳ ದೂರ ಏನಿರಲ್ಲ, ಬಾಜು ಮನೆಯೇ ಇರುತ್ತೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೆ ನಾನು. ಹಾಗಾಗಿ ಇವ್ರಿಗೆ ಕೇಳ್ದೇ ನಾನು ವಿಡಿಯೋನ ಮಾಡ್ಕೋತಾ ಇದ್ದೀನಿ, because photo ತೆಗೆಸ್ಕೋತೀನಿ ಅಂತ ಹೇಳ್ಬಿಟ್ಟಿದ್ದೀನಿ ಅಷ್ಟೇ. ಏನೂ ತಪ್ಪಾಗಲ್ಲ ಅಲ್ವಾ? ಸೊ ನಮ್ಮ ಲೈಫ್ನಲ್ಲಿ ಒಳ್ಳೆ ವ್ಯಕ್ತಿಗಳು ಯಾರಾದರೂ ಎಂಟ್ರಿ ಆದರು ಅಂದರೆ ಅವ್ರನ್ನ ನಾವು ಮೈಂಡಲ್ಲಿ ಇಟ್ಕೋಬೇಕು ಅಂತ ಹೇಳಿಬಿಟ್ಟು ಸೊ ಅವರಿಂದ ಒಂದು ವಿಡಿಯೋಸ್ಗಳಾಗಿರ್ಬೋದು, ಫೋಟೋಸ್ಗಳಾಗಿರ್ಬೋದು, ಈ ಥರ ಕಲೆಕ್ಟ್ ಮಾಡೋದು ನನಗೆ ಒಂದು ಹ್ಯಾಬಿಟ್ ಇದೆ. ಹಾಗಾಗಿ ಅವ್ರ ಜೊತೆ ಮಾತಾಡಿಕೊಂಡು ಸೊ ನಮ್ಮ ಲೈಫ್ನಲ್ಲಿ ಇವರು ನ್ಯೂ ಎಂಟ್ರಿ ಅಂತ ಹೇಳಿಬಿಟ್ಟು ತಿಳ್ಕೊಂಡು ಸೊ ಅವರಿಂದ ಒಂದಿಷ್ಟು ಫೋಟೋಸ್ಗಳನ್ನು ತಗೋತಾ ಇದ್ದೀನಿ. ಅವರು ಪೂಜೆ ಕೂಡ ತುಂಬ ಚೆನ್ನಾಗಿ ಮಾಡಿದ್ರಲ್ವ, ಸೊ ಹಾಗಾಗಿ ತುಂಬ ಇಷ್ಟ ಆಯಿತು. ಅದಿಷ್ಟು ವಿಡಿಯೋಸ್ ಕೂಡ ನಾನು ತೊಗೊಂಡಿದ್ದೀನಿ. ಹಾಗೆ ಅಲ್ಲಿಂದ ರೆಡಿ ಆಗಿಬಿಟ್ಟು ಇನ್ನು ನಮ್ಮ ಅಣ್ಣನ ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮ ಅಣ್ಣನ ಮನೆಗೆ ನಮಗೆ ಒಂದು 15 ಮಿನಿಟ್ಸ್ ಅಷ್ಟೇ ದಾರಿ ಇರೋದು. ಸೊ ಅಲ್ಲಿಂದ ಹೋಗಿ ಅವಳಿಗೆ ಮೀಟ್ ಆಗೋಷ್ಟೊತ್ತಿಗೆ ಟೈಮ್ ಬಂದುಬಿಟ್ಟು 7:30 ಏನೋ ಆಗಿಬಿಟ್ಟಿತ್ತು. ಸೊ ಅವಳು ಕೂಡ ಅಡುಗೆ ಮಾಡ್ತಾಯಿದ್ಲು. ಹಾಗಾಗಿ ಲಕ್ಷ್ಮೀ ಪೂಜೆ ನೋಡಿದ್ರಲ್ವ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ಎರಡನೇ ಶುಕ್ರವಾರ, ಮೂರನೇ ಶುಕ್ರವಾರ ಏನಿರುತ್ತಲ್ವ ಸಿಂಪಲ್ ಮಾಡಿಬಿಡ್ತಾರೆ. ಇನ್ನು ಲಾಸ್ಟ್ ಶುಕ್ರವಾರ ಏನಿರುತ್ತೆ ಅದನ್ನು ಗ್ರ್ಯಾಂಡ್ ಮಾಡ್ತಾರೆ.
ಬರ್ತೀನಿ ಒಂದಿನ ಬರ್ತೀನಿ, ಬರಕ್ ಆಗಲ್ಲ ಜನ, ಬರ್ತೀನಿ ಒಂದಿನ. ಹ್ಞೂ ರೀ.
ಏನು ಮಾಡತ್ತಿ?
ಹ್ಮ್.
ಏನ್ ಮಾಡತ್ತಿ? ಏನ್ ಮಾಡತ್ತಿ?
ಬರ್ತೀನಿ ಬರ್ತೀನಿ. ಮತ್ತಮ್ಮ?
ಶ್ರೇಯಸ ನನ್ನ ಹತ್ರ ಆಗ್ಯ ನೋಡು.
ಶ್ರೇಯಸ್ ಚೆಸ್ ತೊಂಬ, ನಮ್ಮ ಪಪ್ಪ ಕಲ್ಸ್ಲತ್ತ ಚೆಸ್. ಅಪ್ಪ, ಚೆಸ್ ಕಲ್ಸು. ಹೆಂಗ್ ಮಾಡ್ಬೇಕು ಇದು?
ಅದು ಫ್ಲವರ್ ಅಷ್ಟೇನು?
ಯಾವ್ದು?
ಅದೇ.
ಹಾ.
ಮಸ್ತ್ ಆಯ್ತು.
ಇದು ಹೆಂಗ್ ಮಾಡ್ಬೇಕು? ಇದು ಇದೆ.
ಇನ್ನು ನೈವೇದ್ಯ ಕೂಡ ಸ್ವಲ್ಪ ಲೇಟ್ ಮಾಡೇ ಮಾಡಿದ್ರು. ಯಾಕಂದರೆ ನಾವು 2-3 ಪೂಜೆಗಳನ್ನು ನೋಡಿಕೊಂಡು ಅವ್ರ ಮನೆಗೆ ಹೋಗಿ ನೈವೇದ್ಯ ಹಿಡಿದು ಅದಾದಮೇಲೆ ಅರ್ಶಿನ ಕುಂಕುಮ ತೊಗೊಳ್ಬೇಕಾದ್ರೆ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಸೊ ಇವತ್ತಿನ ಡೇದು ಪೂಜೆ ಈ ರೀತಿ ಮಾಡಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ಇನ್ನು ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಮ್ಮುಗೆ ಇನ್ನು ನಾನೆಲ್ಲಿ ಪೂಜೆಗೆ ಹೋಗ್ತೀನಲ್ವ, ಅಲ್ಲಿ ಅವಳು ಕೂಡ ಬಂದುಬಿಡ್ತಾಳೆ. ಏನೋ ಗೊತ್ತಿಲ್ಲ, ಅರ್ಶಿನ ಹಚ್ಕೊಳ್ಳೋದು, ಅಕ್ಷತೆ ಹಾಕೋದು, ಆಮೇಲೆ ಏನೇನೋ ಇರುತ್ತಲ್ವ ಕೆಲವೊಂದು ಸಂಪ್ರದಾಯಗಳು, ಅದನ್ನೆಲ್ಲ ಫಾಲೋ ಮಾಡೋದು, ಇದನ್ನೆಲ್ಲ ಮಾಡ್ತಿರ್ತಾಳೆ. ಅದು ಎಲ್ಲಿ ನೋಡಿ ಕಲ್ತ್ಕೊಂಡು ಬಂದಿರ್ತಾಳೋ ನನಗೆ ಗೊತ್ತಿಲ್ಲ. ಯಾಕಂದರೆ ನಮ್ಮ ಅಪಾರ್ಟ್ಮೆಂಟಲ್ಲಿ ಇರೋರು ಜಾಸ್ತಿ ಕೆಲಸ ಅಂದರೆ ಲಾಯರು, ದೊಡ್ಡ ದೊಡ್ಡ ಬ್ಯಾಂಕ್ ಮ್ಯಾನೇಜರು ಆಯಿತು, ಈ ಥರ ಇದ್ದಾರೆ. ಅವರೆಲ್ಲರೂ ಇವಳನ್ನೇ ಕೇಳ್ತಾರೆ. ಅಷ್ಟು ದೊಡ್ಡೋರಿದ್ರೂ ಕೂಡ ಇವಳನ್ನೇ ಕೇಳ್ತಾರೆ. ಅಷ್ಟೊಂದು ಹಚ್ಕೊಂಡ್ಬಿಡ್ತಾಳೆ ಇವಳು. ಹಾಂ, ಅಷ್ಟೊಂದು ಮೆಂಟಲಿ ಸ್ಟ್ರಾಂಗ್ ಕೂಡ ಇದ್ದಾಳೆ. ಹಾಗಾಗಿ ಅವಳು ಎಲ್ಲಿ ಹೋದ್ರೂ ಕೂಡ ಒಂದು ಆ್ಯಕ್ಟಿವಿಟೀಸನ್ನು ಆಗಿರ್ಬೋದು, ಒಂದು ಸಂಪ್ರದಾಯ ಆಗಿರ್ಬೋದು, ಅದು ಪಟ್ ಅಂಥೇಳಿ ಹಿಡ್ಕೊಂಡು ಅದು ನೆಕ್ಸ್ಟ್ ಬೇರೆಯವ್ರ ಮನೆಗೆ ಹೋದಾಗ ಅದು ಮಾಡ್ಕೊಂಬಿಡ್ತಾಳೆ. ಅದೇ ರೀತಿಯಾಗಿ ದೇವ್ರ ನಮಸ್ಕಾರ ಮಾಡಬೇಕಾದ್ರೆ ನಾವು ಅಮೌಂಟ್ ಇಡಬೇಕು, ಇಟ್ಟು ನಮಸ್ಕಾರ ಮಾಡಬೇಕು, ಅಕ್ಷತೆ ಹಾಕಬೇಕು, ಕುಂಕುಮ ಹಚ್ಕೋಬೇಕು, ಅದನ್ನು ಎಲ್ರಿಗೂ ಕೂಡ ಹಚ್ಚಬೇಕು. ಈ ಥರ ಅವಳು ಇರೋದು. ಬಟ್ ನಾನು ಇದರಲ್ಲಿ ಯಾವುದೇ ರೀತಿಯಾದಂಥ ಇಂಟರ್ಫಿಯರ್ ಆಗಲ್ಲ. ಸೊ ಅವಳಿಗೆ ಹೇಗೆ ಬರುತ್ತೋ ಲೈಫು ಅದೇ ರೀತಿ ಲೀಡ್ ಮಾಡಲಿ ಅಂತ ಹೇಳ್ಬಿಟ್ಟು ಬಿಡ್ತೀನಷ್ಟೇ. ಏನಂದರೆ ಎಲ್ಲಾದರೂ ಬೀಳ್ತಾ ಇದ್ರಂದರೆ ಮಾತ್ರ ನಾವು ಸೆಕ್ಯೂರ್ ಆಗಿರಬೇಕು ಹೊರತಾಗಿ ಲೈಫ್ ಫುಲ್ ಸೆಕ್ಯೂರಾಗಿ ಅವ್ರನ್ನ ಕಂಟ್ರೋಲ್ ಮಾಡಿಕೊಂಡು ಇಟ್ಕೋಬಾರ್ದು ಅನ್ನೋದು ನನ್ನ ಅನಿಸಿಕೆ. ಸೊ ಅದು ತಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅಲ್ಲಿಂದ ಮಕ್ಕಳು ಕೂಡ ಚೆಸ್ ಆಡೋದು, ಕಲರಿಂಗ್ ಮಾಡೋದು ಮಾಡ್ತಾಯಿದ್ರು. ಅದ್ರ ಜೊತೆಗೆ ಇನ್ನು ಟೈಮ್ ಬೇರೆ ಆಯ್ತಲ್ವ, ಇನ್ನು ಅರಿಶಿನ ಕುಂಕುಮ ತೊಗೊಳ್ಬೇಕು ಅಂತ ಹೇಳ್ಬಿಟ್ಟು ರೆಡಿಯಾಗಿ ಕೂತ್ಕೊಂಡಿದ್ವಿ. ಅಷ್ಟೊತ್ತಿಗೆ ಇನ್ನೊಬ್ಬರು ಕೂಡ ಬಂದರು, ಇಬ್ಬರಿಗೆ ಕೊಡ್ತಾರೆ. ನಮ್ಮ ಅತ್ತಿಗೆ ಎಲ್ಲ ರೆಡಿ ಮಾಡಿ ನೈವೇದ್ಯ ಎಲ್ಲ ಹಿಡಿದ್ಬಿಟ್ಟು ಇನ್ನು ಅರಿಶಿನ ಕುಂಕುಮನ ಕೊಡ್ತಾಯಿದ್ರು. ಇನ್ನು ಕೆಲವೊಂದು ಶಾಸ್ತ್ರ ಸಂಪ್ರದಾಯಗಳು ಡಿಪೆಂಡ್ ಅಪ್ ಅವ್ರವ್ರಿಗೆ ಬಿಟ್ಟಿರುತ್ತೆ. ಕೆಲವೊಬ್ಬರು ಬೇರೆ ಮಾಡ್ತಾರೆ, ಕೆಲವೊಬ್ಬರು ತುಂಬಾ ವೆರೈಟೀಸ್ ಮಾಡ್ತಾರೆ. ಸೊ ನಮ್ಮ ಕಡೆ ಈ ಥರ ಮಾಡ್ತೀವಿ. ಸೊ ನಿಮ್ಮ ಕಡೆಯೂ ಇದೇ ಥರ ಮಾಡ್ತೀರಾ ಅಥವಾ ಇನ್ನೂ ಡಿಫ್ರೆಂಟಾಗಿ ಮಾಡ್ತೀರಾ ಅನ್ನೋದನ್ನು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಾನು ಕೂಡ ನೆಕ್ಸ್ಟ್ ಟೈಮ್ ಇನ್ನೂ ಹೊಸದಾಗಿ ಏನಾದರೂ ಇತ್ತು ಅಂದರೆ ಕಲಿಯೋದಕ್ಕೆ ತುಂಬ ಈಸಿ ಆಗುತ್ತೆ. ಇನ್ನು ಅರಿಶಿನ ಕುಂಕುಮ ಎಲ್ಲ ತೊಗೊಂಡ್ವಿ, ಇನ್ನು ಮನೆಗೆ ಹೋಗ್ತಾ ಇದ್ದೀವಿ. ಈ ವ್ಲಾಗು ನಾನು ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಬಂದ್ವಿ. ಪೂಜೆ ಎಲ್ಲ ನೋಡಿಕೊಂಡು ನಮಸ್ಕಾರ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕೂತು ಊಟ ಮುಗಿಸ್ಕೊಂಡು ಈಗ ತಾನೇ ಜಸ್ಟ್ ಬಂದ್ವಿ. ಟೈಮ್ ಬಂದುಬಿಟ್ಟು 10:10 ಆಗ್ತಾಯಿದೆ. ಸೊ ಹಾಗಾಗಿ ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.